ನಮಸ್ತೆ ಎಲ್ಲರಿಗೂ. ಇದು ರಿಕ್ರಿಯೇಷನ್ ಟೈಮ್, ಮಕ್ಕಳು ನಲಿಯುವ ಸಮಯ. ಈ ವಿಡಿಯೋದಲ್ಲಿ ಮಕ್ಕಳು ಹೇಗೆ ಉಲ್ಲಾಸದಿಂದ ಆಟವನ್ನು ಆಡ್ತಾರೆ ಅಂತ ನೋಡೋಣ. ಸೊ ಈ ಆಟದಲ್ಲಿ ನಾನು ಒಂದು ಲೋಟವನ್ನು ಬಳಸ್ತಾ ಇದ್ದೀನಿ ಮತ್ತು ಮಕ್ಕಳನ್ನು ಬಳಸ್ಕೊಂಡು ಆಟ ಆಡ್ತಾ ಇದ್ದೀನಿ. ನಿಮಗೆಲ್ಲ ಕುತೂಹಲ ಇದೆಯಲ್ಲ ಯಾವ ಥರ ಆಟ ಅಂತ ಹೇಳಿ ನೋಡೋಣ. ಎಲ್ಲರೂ ರೆಡಿನಾ ಮಕ್ಕಳ? ರೆಡಿ ಇದ್ದೀರಾ? ಆಟ ಆಡಲಿಕ್ಕೆ ಇಷ್ಟನಾ ನಿಮಗೆ? ಯಾವುದಾದ್ರೂ ಒಂದು ಹೊಸ ಆಟ ಆಡೋಣ ಇವತ್ತು. ರೆಡಿ? Thumbs up. So ಎಲ್ಲರ ಮುಖದಲ್ಲಿ ನಗು ಇದೆ ಅಲ್ಲ? ಅಂದರೆ ಎಲ್ಲರೂ ರೆಡಿ ಇದ್ದೀರಾ ಆಟಕ್ಕೆ? ಓಕೆ, ಈಗ ಎರಡು ಲೈನ್ ಮಾಡಿರಿ. ಒಂದು ಕಡೆ ಗಂಡು ಮಕ್ಕಳು, ಒಂದು ಕಡೆ ಹೆಣ್ಮಕ್ಳು, ಎರಡು ಲೈನ್ ಮಾಡಿರಿ ಬೇಗ. ಆಯಿತಾ? ಲೈನ್ ಮಾಡಿದ್ರಾ? ಓಕೆ. ಸೊ ಫಸ್ಟ್ ಬಾಯ್ಸಿಗೆ, ನಂತರ ಹುಡುಗಿಯರ ಆಟ ಆಡಬೇಕು. ರೆಡಿನಾ? ಸೊ ಇಲ್ಲಿ ಕಾಣ್ಬೋದು ಅಮರೇಶ್ ಎಂಬ ವಿದ್ಯಾರ್ಥಿ ಗ್ಲಾಸನ್ನು ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾನೆ ಅಂತ ನೋಡೋಣ. ಸೊ ಆಟವನ್ನು ಶುರು ಮಾಡ್ತಾ ಇದ್ದೀವಿ. ಇಲ್ಲಿ ಕಾಣ್ಬೋದು ಗ್ಲಾಸ್ ಇಡ್ತಾ ಇದ್ದೀನಿ ನಾನು ಅವನ ತಲೆ ಮೇಲೆ. ಸೊ ಅದನ್ನು ಅವನು ಬ್ಯಾಲೆನ್ಸ್ ಮಾಡ್ತಾನೆ ಮತ್ತು ಹೇಳಿದ ಗೆರೆಯನ್ನು ಮುಟ್ಟಬೇಕಾಗುತ್ತೆ ಬ್ಯಾಲೆನ್ಸ್ ಮಾಡ್ತಾ. ಅಮರೇಶ್ ರೆಡಿನಾ? ಹ್ಞೂ. ಅಂಬರೀಷ್ ಅಂಬರೀಷ್. ಅರೆ ರೇ ರೇ, ಬಿದ್ದೋಯ್ತಲ್ಲೋ. ಇನ್ನೊಂದು ಸ್ವಲ್ಪ ಗೆರೆ ಮುಟ್ಲಿಕ್ಕೆ, ಹೌದಲ್ಲ? ಬ್ಯಾಲೆನ್ಸ್ ಮಾಡ್ಬೋದಾಗಿತ್ತು. ಓಕೆ, ಕ್ಲ್ಯಾಪ್ ಮಾಡಿರಿ. ಈಗ ಶಿವು ಶುರು ಮಾಡಿ. ಶಿವು ಮುಟ್ಟಬೇಕದನ್ನು. ಹ್ಞೂ ಶಿವು.
ನಿಧಾನ ನಿಧಾನ ಹೋಗು, ಅವಸರ ಮಾಡಬೇಡ, ನಿಧಾನ ಹೋಗು. ಹ್ಞೂ, ಗೋಡೆ ಮುಟ್ಟು, ಸ್ವಲ್ಪ ಮುಂದೆ ಹೋಗು. ವೆರಿ ಗುಡ್, ಕ್ಲಾಪ್ ಮಾಡು ಅವನಿಗೆ. ಗುಡ್. ಹ್ಞೂ, ವೆರಿ ಗುಡ್, ವೆರಿ ಗುಡ್. ಮುಟ್ಟಬಾರ್ದು. ವೆರಿ ಗುಡ್. ಮುಟ್ಟೋದಿಲ್ಲ, ಮುಟ್ಟಬಾರ್ದು. ಅಯ್ಯೋ, ಔಟ್, ಧ್ಯಾನ ಔಟ್. ನಾ ನಾಗರಾಜ್ ಈಗ. ಔಟ್.
Very good. ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಮಗು ಬ್ಯಾಲೆನ್ಸ್ ಮಾಡುತ್ತಾ ಆಟ ಆಡ್ತಾ ಇದೆ ಅಂತ. ಅಯ್ಯೋ, ಔಟ್. ಗ್ಲಾಸ್ ಹಿಡಿಬೇಡ. ಹ್ಞೂ, ಬ್ಯಾಲೆನ್ಸ್ ಮಾಡ್ತಾ ಹೋಗು, ನಿಧಾನ ಹೋಗು, ಅವಸರ ಇಲ್ಲ. I out. ಹಾಂ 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 ಹಾಂ. ಈಗ ಯಾರು ಆಟದಲ್ಲಿ ಗೆದ್ದಿದ್ದೀರಾ ಅಲ್ಲಿ ನಿಂತ್ಕೊಳ್ಳಿ, ಬನ್ನಿ. ಯಾರು ಆಟವನ್ನು ಗೆಲ್ದಿ ಗೆದ್ದಿದ್ದೀರಲ್ಲ ಅವರಷ್ಟೇ ನಿಂತ್ಕೋಬೇಕು, ಎಲ್ಲರೂ ಅಲ್ಲ. ಸಂಜನಾ ಔಟ್ ಆಗಿದೆಯಾ? ರೇಣುಕಾ ಔಟ್ ಆಗಿದೆಯಾ? ಹಾಂ, ಮತ್ತು ಈ ಕಡೆ ಸಂಜನಾ ಔಟ್. ಓಕೆ, ಕ್ಲ್ಯಾಪ್ ಹಾಕ್ರಿ ಅವ್ರಿಗೆಲ್ಲ. ವೆರಿ ಗುಡ್, ಕ್ಲ್ಯಾಪ್ ಜೋರಾಗಿ ಹಾಕಬೇಕು. Okay, very good. Okay, video ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಇದು ಮಕ್ಕಳಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ತರೋದಕ್ಕೆ, ನಂತರ ಸ್ವಲ್ಪ ಮೋಜು ಇರಬೇಕಲ್ವ ಮಕ್ಕಳಿಗೆ, ಹಾಗಾಗಿ ಈ ಚಟುವಟಿಕೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.